ಜನೌಷಧಿ ಕೇಂದ್ರ ಮುಚ್ಚುವುದು ಜನ ವಿರೋಧಿ ನೀತಿ: ಬುಲೆಟ್ ಚಂದ್ರು. ರಾಜ್ಯ ಸರ್ಕಾರ ಜನೌಷಧ ಕೇಂದ್ರಗಳನ್ನು ಮುಚ್ಚುವುದು ಜನ ವಿರೋಧಿ ನೀತಿಯಾಗಿದೆ ಎಂದು ಬಿಜೆಪಿ ಎಸ್ಟಿ ಮೋರ್ಚಾದ ಜಿಲ್ಲಾ ಉಪಾಧ್ಯಕ್ಷ ಬುಲೆಟ್ ಚಂದ್ರು ಆರೋಪಿಸಿದರು. ನಗರದಲ್ಲಿ prajapower ಟಿವಿಯೊಂದಿಗೆ ಮಾತನಾಡಿದ ಅವರು, ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಬಿಜೆಪಿ ಸರ್ಕಾರ ಜಾರಿಗೆ ತಂದಿರುವ ಜನೌಷಧ ಕೇಂದ್ರಗಳು ಬಡ ರೋಗಿಗಳಿಗೆ ಕಡಿಮೆ ದರದಲ್ಲಿ ಔಷಧಿಗಳನ್ನು ಒದಗಿಸುತ್ತಿದೆ. ಜನರಿಗೆ ಹೆಚ್ಚು ಅನುಕೂಲವಾಗಿರುವ ಇಂತಹ ಕೇಂದ್ರಗಳನ್ನು ತೆರವುಗೊಳಿಸಲು ಕಾಂಗ್ರೆಸ್ ಸರ್ಕಾರ ಮುಂದಾಗಿರುವುದು ಸರಿಯಲ್ಲ. ಯಾವುದೇ ಕಾರಣಕ್ಕೆ ಜನೌಷಧ ಕೇಂದ್ರಗಳನ್ನು ಮುಚ್ಚಬಾರದು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ನಾಗೇಂದ್ರ, ಕೃಷ್ಣಮೂರ್ತಿ ನಾಯಕ, ರುದ್ರ, ಆಟೋ ರಂಗಸ್ವಾಮಿ ಹಾಜರಿದ್ದರು. ವರದಿ ಹೋಮನಂಜುಂಡನಾಯಕ, prajapower TV, ಚಾಮರಾಜನಗರ.
ಮಾತಾಡ್ಬೋದು ಇಲ್ಲೊಂದ್ಸಲ.
ಹಾಂ.
ಏನು ಇದನ್ನ ಮೋದಿ ಸರ್ಕಾರ ನಮ್ಮ ಜನ ಬಡ ಜನರಿಗೆ ಅನುಕೂಲ ಆಗಲಿ ಅಂತ ಈ ಜನೌಷಧಿ ಕೇಂದ್ರವನ್ನು ತೆರೆದಿರ್ತಾರೆ. ಇದರಲ್ಲಿ ತುಂಬಾ ಒಂದು ಮಧ್ಯಮ ವರ್ಗ ಹಾಗೂ ಬಡ ಜನರಿಗೆ ಅನು- ಅನುಕೂಲ ಆಗಂತ ಔಷಧಿಗಳು ಕಡಿಮೆ ಬೆಲೆಯಲ್ಲಿ ಸಿಗ್ತಿರ್ತದೆ. ಇದನ್ನ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಇದನ್ನ ಮುಚ್ಚ- ಈ ಔಷಧಿ ಕೇಂದ್ರನ ಮುಚ್ಚಿಸೋದಕ್ಕೆ ಮುಂದಾಗಿದೆ. ಯಾವುದೇ ಕಾರಣಕ್ಕೂ ಈ ಔಷಧಿ ಕೇಂದ್ರ ಮುಚ್ಚೋದಕ್ಕೆ ನಾವು ಬಿಡೋದಿಲ್ಲ. ಬಿಜೆಪಿ ಎಸ್ ಟಿ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷರು. ಏನು ಈ ದಿನ ಕೇಂದ್ರ ಸರ್ಕಾರ, ಮೋದಿ ಅವರ ಸರ್ಕಾರ ಜನೌಷಧಿ ಕೇಂದ್ರ ಒಂದು ತೆರೆದಿರ್ತಾರೆ. ಈ ಈ ಔಷಧಿ ಕೇಂದ್ರದಲ್ಲಿ ತುಂಬಾ ಬಡ ಜನರಿಗೆ ಹಾಗೂ ಒಂದು ಮಧ್ಯಮ ವರ್ಗ ವರ್ಗದವ್ರಿಗೆ ತುಂಬಾ ಕಡಿಮೆ ಬೆಲೆಯಲ್ಲಿ ಔಷಧಿಗಳು ದೊರೀತಾ ಇರ್ತದೆ. ಇದರಲ್ಲಿ ಈ ದಿನ ರಾಜ್ಯ ಸರ್ಕಾರ ಇದನ್ನು ಮುಚ್ಚಿಸೋದ್ರಲ್ಲಿ ಆ, ಮುಂದಾಗಿದೆ. ಇದು ಇದನ್ನ ಯಾವುದೇ ಕಾರಣಕ್ಕೂ ನಾವು ಮುಚ್ಚೋದಕ್ಕೆ ಬಿಡೋದಿಲ್ಲ.
ನಿಮ್ಮ ಹೆಸರು?
ನಮ್ಮ ಬುಲೆಟ್ ಚಂದ್ರು ಅಂತ, ಬಿಜೆಪಿ ಎಸ್ ಟಿ ಮೋರ್ಚಾ ಜಿಲ್ಲಾ ಉಪಾಧ್ಯಕ್ಷರು.
ಹ್ಞೂ.